ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ನ ಈ ಒಂದು ವಿಡಿಯೋ ಮುಖಾಂತರ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಆತ್ಮೀಯರೊಂದಿಗೆ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ. ಆ್ಯಂಡ್ ತುಂಬ ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ಗ್ರ್ಯಾಟಿಟ್ಯೂಡನ್ನು ತಿಳಿಸ್ತೀರಾ ನಮ್ಮ ಏಂಜಲ್ಸ್ಗೆ, ನಮ್ಮ ಯೂನಿವರ್ಸ್ಗೆ, ನನ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಸಪೋರ್ಟ್, ನಿಮ್ಮ ಪ್ರೋತ್ಸಾಹ ಇದೇ ರೀತಿಯಲ್ಲಿ ಚಾನಲ್ನ ಇನ್ನಷ್ಟು ಬೆಳೆಸಿ ಅಂತ ಹೇಳ್ತಾ, ಸೊ ಗಾಯ್ಸ್, ಇವತ್ತಿನ ದಿನ ನೀವು ನೋಡ್ದಂಗೆ candle wax and tarot reading ಇರುತ್ತೆ. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಿಮ್ಮ ಒಂದು ಫ್ಯೂಚರ್ ಲವ್ ಎನರ್ಜೀಸ್ ಯಾವ ಥರ ಇರಲಿದೆ, ಮುಂದೆ ನೀವು ಏನನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. Let's say ಇವಾಗ ಸಾಕಷ್ಟು ಜನ ಬ್ರೇಕಪ್ ಸಿಚುವೇಶನಲ್ಲಿ ಇರ್ತೀರಾ ಅಥವಾ ಕಾಂಟ್ಯಾಕ್ಟ್ ಇರೋದಿಲ್ಲ. ಸೊ ಇದು ಮತ್ತೆ ರೀಕನ್ಸಿಲಿಯೇಷನ್ ಆಗುತ್ತಾ, ಅಥವಾ ಮದುವೆ ಆಗಿ ಬ್ರೇಕಪ್ ಆಗಿರ್ತಕ್ಕಂಥದ್ದು ಸಿನಾರಿಯೋಸ್ ತುಂಬ ಇದೆ, ಅಥವಾ ಎಂಗೇಜ್ಮೆಂಟ್ ತನಕ ಬಂದು ಕ್ಯಾನ್ಸಲ್ ಆಗಿರ್ತಕ್ಕಂಥದ್ದಿದೆ. ಬಟ್ ನೀವು ಎಷ್ಟು ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡ್ಬಿಟ್ಟಿರ್ತೀರಾ ಅಂದರೆ ಮತ್ತೆ ನಾನು ಬೇರೆ ಕಡೆ ಸಂಬಂಧ ನೋಡೋಕೆ ನನಗೆ ಆಗ್ತಾ ಇಲ್ಲ, ಸೊ ಹಾಗಾಗಿ ನನಗೆ ಇದೇ ಪರ್ಸನ್ ಜೊತೆ ಆಗಬೇಕು ಅಂತ ತುಂಬ ಆಸೆ ಇದೆ, ಬಟ್ ಫ್ಯಾಮಿಲೀಸ್ ಒಪ್ಕೋತಾ ಇಲ್ಲ. ಈ ಥರ ಹಲವಾರು ಆಬ್ಸ್ಟಿಕಲ್ಸ್ ಅಂತಕ್ಕಂಥದ್ದು ನಾವು ನೋಡ್ತಾ ಇರ್ತೀವಿ, ಹೌದಾ? ಸೊ ಆ ಥರ ಒಂದು ಸಿಚುವೇಶನ್ಸ್ ಯಾರಾದರೂ ಇದ್ದರೆ, ಓಕೆ, ಸೊ ಇಂದಿನ ಒಂದು ಟಾಪಿಕಲ್ಲಿ ಬ್ರೀಫ್ ಆಗಿ ಅದನ್ನು ಡಿಸ್ಕಸ್ ಮಾಡೋಣ. ಯಾವ ಥರ ಇರುತ್ತೆ ಫ್ಯೂಚರ್ ಎನರ್ಜೀಸ್ ನಿಮ್ಮ ಮತ್ತು ನಿಮ್ಮ ಪರ್ಸನ್ ನಡುವೆ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಮೈಂಡಲ್ಲಿ ನಿಮ್ಮ ಪರ್ಸನ್ನ ಥಿಂಕ್ ಮಾಡಿ. ಫಸ್ಟು ಮೈಂಡನ್ನು ತುಂಬ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. Let the energies flow in. So relax ಮಾಡ್ಕೋತಾ ನಿಮ್ಮ ಪರ್ಸನ್ ಯಾರಿದ್ದಾರೆ ಅವ್ರ ಹೆಸರು, ಡೇಟ್ ಆಫ್ ಬರ್ತ್ನ ಮೈಂಡಲ್ಲೇ ಚಾಂಟ್ ಮಾಡ್ಕೋತಾ ಇರಿ. Think think of that person. Okay, so divine universe, angels, archangels, ನಮ್ಮ ಒಂದು ವೀಕ್ಷಕರ ಒಂದು ಫ್ಯೂಚರ್ ಲವ್ ಎನರ್ಜೀಸ್ ಯಾವ ಥರ ಇರಲಿದೆ, ಏನಾಗ್ಬೋದು ಮುಂದೆ, ದಯವಿಟ್ಟು ದಯವಿಟ್ಟು ತಿಳಿಸ್ಕೊಡಿ. Okay, let's start. So ಈ ಫ್ಲೇಮನ್ನು ನೋಡಿ, ನಿಮ್ಮ ಪರ್ಸನ್ ಅವರ ಹೆಸರನ್ನು ಹೇಳ್ಕೋತಾ ಮೂರು ಬಾರಿ ಯೂನಿವರ್ಸಲ್ಲಿ ಪ್ರೇಯರನ್ನು ಮಾಡ್ಕೋತಾ, ಓಕೆ, ಸೊ ಯಾವ ಥರ ಇದೆ ಅವರ ಎನರ್ಜೀಸ್. ಸ್ವಲ್ಪ ಸ್ಟ್ಯಾಗ್ನೆಂಟ್ ಎನರ್ಜೀಸ್ ಕಾಣಿಸ್ತಾ ಇದೆ. ಅಂದರೆ ಅವ್ರಿಗೆ ನಿರ್ಧಾರ ಮಾಡೋದಕ್ಕೆ ಆಗ್ತಿಲ್ಲ. ಅಂದರೆ ಎರಡೆರಡು ಆಪ್ಷನ್ಸ್ ಕಣ್ಮುಂದೆ ಇದೆ, ಮೂವ್ ಆನ್ ಆಗ್ಲಾ ವೆಯ್ಟ್ ಮಾಡ್ಲಾ ಅನ್ನೋ ಒಂದು ಕನ್ಫ್ಯೂಷನಲ್ಲಿ ನಿಮ್ಮ ಪರ್ಸನ್ ಇದ್ದಾರೆ. ಆ್ಯಂಡ್ ಅವ್ರಿಗೆ ಹೇಗಪ್ಪ ಅಂದರೆ, ಇವಾಗ ಮತ್ತೆ ನಾನು ರೀಕನ್ಸಿಲಿಯೇಷನ್ ಮಾಡಿಕೊಂಡ್ರೆ ಏನಾಗ್ಬೋದು ಅನ್ನೋ ಒಂದು ಕಡೆ ಯೋಚನೆ ಆದರೆ, ಫ್ಯಾಮ್ಲಿನ ಹೆಂಗೆ ಫೇಸ್ ಮಾಡಲಿ ಅನ್ನೋದ್ರ ಕಡೆ ಇನ್ನೊಂದು ಮನಸ್ಸು. ಸೊ ಹಾಗಾಗಿ ಮಧ್ಯದಲ್ಲೇ ಅವರು ಇಲ್ಲ, ನನಗೆ ಸ್ವಲ್ಪ ಸಮಯ ಬೇಕು ಈ ಒಂದು ವಿಚಾರದಿಂದ ಹೊರಗಡೆ ಬರೋದಕ್ಕೆ ಅಥವಾ ನಿರ್ಧಾರ ಮಾಡಲಿಕ್ಕೆ ನನಗೊಂದು ಸಮಯ ಬೇಕು ಅಂತ ಅವರ ಒಂದು ಫ್ಯಾಮ್ಲಿನಲ್ಲಿ ರಿಕ್ವೆಸ್ಟ್ ಮಾಡಿರ್ತಕ್ಕಂಥ ಎನರ್ಜೀಸ್ನ ನಾವಿಲ್ಲಿ ನೋಡ್ಬೋದು.
ಸಿ ಎನರ್ಜಿ ಸ್ವಲ್ಪ ಡಾರ್ಕ್ ಎನರ್ಜೀಸ್ ಇದೆ ಗೈಸ್. ಸೊ ನೀವು ನೋಡ್ಬೋದು, ಸ್ವಲ್ಪ ಡಾರ್ಕ್ ಎನರ್ಜೀಸ್ ಬರ್ತಾ ಇದೆ. That means that ನಿಮ್ಮ ಪರ್ಸನಿನ ಫ್ಯಾಮಿಲಿ ಕಡೆ, ಓಕೆ, ಅಲ್ಲಿ ಯಾರೋ ನಿಮ್ಮ ಇಬ್ಬರ ಒಂದು ನಡುವೆ ಮುಳುವಾಗ್ತಾ ಇದ್ದಾರೆ. ಸೊ ನೀವು ಒಂದಾಗೋದು ಯಾರಿಗೋ ಇಲ್ಲಿ ಇಷ್ಟ ಇಲ್ಲ. ಅದು ನಿಮ್ಮ ಫ್ಯಾಮಿಲಿ ಆಗಿರ್ಬೋದು ಅಥವಾ ನಿಮ್ಮ ಪರ್ಸನ್ ಫ್ಯಾಮಿಲಿ. ಸೊ ಎನರ್ಜೀಸ್ ನನಗೆ ಕಂಡು ಬಂದಂಗೆ ಪರ್ಸನ್ ಫ್ಯಾಮಿಲೀಸ್ ಕಡೆಯಿಂದ ಸ್ವಲ್ಪ ಆಬ್ಸ್ಟಿಕಲ್ಸ್ ಇದೆ, ಅಥವಾ ಅವರು ಅಕ್ಕ ತಂಗಿ ಅಥವಾ ಸಿಬ್ಲಿಂಗ್ಸ್, ಅವ್ರ ಫ್ಯಾಮಿಲಿ ಮೇಯ್ನ್ ಆಗಿ ಅವ್ರ ಕಡೆಯಿಂದ ಸ್ವಲ್ಪ ಅಬ್ಜೆಕ್ಷನ್ಸ್ ಇದೆ. ಓಕೆ, ನೀವು ಪ್ರಯತ್ನ ಮಾಡ್ತಾ ಇದ್ದೀರಾ, ಬಟ್ ಯಾಕೋ ಗೊತ್ತಿಲ್ಲ ಅದು ವರ್ಕೌಟ್ ಆಗ್ತಿಲ್ಲ. ನೀವು ನೋಡ್ಬೋದು, ನಿಮ್ಮ ಪ್ರಯತ್ನ ಏನಿದೆ ಅದು ವರ್ಕೌಟ್ ಆಗ್ತಿಲ್ಲ. ಏನೇ ಮಾಡಿದ್ರು ಅದು ದೂರನೇ ಹೋಗ್ತಾ ಇದ್ದೀರಾ ನೀವಿಬ್ರು ಇಲ್ಲಿ. ಸೊ ನೀವು ನೋಡ್ಬೋದು ಎನರ್ಜೀಸ್ನ. ಓಕೆ, ತುಂಬ ರಿಕ್ವೆಸ್ಟ್ ಮಾಡ್ಕೋಬೇಕಾಗತ್ತೆ, ಬಟ್ ಸ್ಟಿಲ್ ಈ ರಿಸಲ್ಟ್ ಅಂತಕ್ಕಂಥದ್ದು ಬಹಳ ಬಹಳ ವೇಟಿಂಗಲ್ಲಿದೆ ಗೈಸ್. ರಿಸಲ್ಟ್ಸ್ ಅಂತಕ್ಕಂಥದ್ದು ಬಹಳ ವೇಟಿಂಗಲ್ಲಿದೆ. ನೀವು ಅವ್ರ ಪೇರೆಂಟ್ಸ್ನ ಹೇಗಾದ್ರೂ ಮಾಡಿ ಒಪ್ಸಿ, ಅಥವಾ ಅವರಂತೂ ಬೇಡವೇ ಬೇಡ ಅಂತ ಕುತ್ಕೊಂಡ್ಬಿಟ್ಟಿದ್ದಾರೆ, ಅಥವಾ ಅವ್ರನ್ನ ಕನ್ವಿನ್ಸ್ ಮಾಡೋದು ಅಷ್ಟು ಈಸಿ ಇಲ್ಲ ಅಂತ ಇಲ್ಲಿ ಎನರ್ಜೀಸ್ ಬರ್ತಾ ಇದೆ. ಸಿ, ನಿಮ್ಮ ಪರ್ಸನ್ಗಂತೂ it's clear, ಅವರು ಹೆಂಗಂದ್ರೆ ಒಪ್ಪಿಗೆ ಕೊಟ್ರೆ ನಾನು ಮಾಡ್ಕೋತೀನಿ, ಬಟ್ ನನ್ನ ಫ್ಯಾಮಿಲಿನ ಎದುರು ಹಾಕೊಂಡೆಲ್ಲ ನಾನು ಮಾಡ್ಕೊಳ್ಳೋ ಸೀನ್ ಇಲ್ಲ ಈ ಥರ. ಬಟ್ ಆಸೆ ಇದೆ. ಆ್ಯಂಡ್ ಎಸ್, ಅವರು ನಿಮ್ಮನ್ನ ಸೀಕ್ರೆಟ್ ಆಗಿ ಫಾಲೋ ಮಾಡ್ತಾರೆ, ಅಬ್ಸರ್ವ್ ಮಾಡ್ತಾರೆ. ನಿಮ್ಮ ಇನ್ಸ್ಟಾಗ್ರಾಮ್ ಪ್ರೊಫೈಲ್ಸ್ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಏನೇ ಒಂದು ನೀವು ಸ್ಟೇಟಸ್, ವಾಟ್ಸಪ್ ಸ್ಟೇಟಸ್ ಹಾಕಿದ್ರು ಪ್ರತಿಯೊಂದನ್ನು ಅವ್ರು ನೋಡ್ತಾರೆ. ಸೊ ಈ ಒಂದು ಹಿಂಟ್ ಏನಿದೆ ನಿಮಗೆ, ಅದು ಒಂಥರ ನಿಮಗೆ ಒಂದು ಹೋಪ್, ಒಂದು ಭರವಸೆಯನ್ನು ತಂದುಕೊಟ್ಟಿದೆ ಅಂತಲೇ ಹೇಳ್ಬೋದು. ಓಕೆ, ಇನ್ನೂ ಈ ಪರ್ಸನ್ ನನ್ನನ್ನು ಫಾಲೋ ಮಾಡ್ತಾರೆ, ಎಲ್ಲ ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾರೆ ಅನ್ನೋ ಒಂದು ಸ್ಮಾಲ್ ಹೋಪ್ ಅಂತಕ್ಕಂಥದ್ದಿದೆ. But see the negative energies ಅಂತಕ್ಕಂಥದ್ದು ತುಂಬ ಬರ್ತಾ ಇದೆ ಗಾಯ್ಸ್. ಸೊ ಅವ್ರಿಗೆ ಒಂಥರ ಈ ಫ್ಯಾಮ್ಲಿನ ಬಿಟ್ಕೊಡೋಕ್ಕಾಗ್ತಿಲ್ಲ. But see, by the end of the day ಮದುವೆ ಆಗಬೇಕು. ಬಟ್ ಯಾರ ಜೊತೆ ಒಂದು ಬಾಂಡ್ ಆಲ್ರೆಡಿ ಶೇರ್ ಆಗಿದೆ ಅದನ್ನು ರೀಪ್ಲೇಸ್ ಮಾಡೋದಕ್ಕಾಗಲ್ಲ ಅಲ್ವಾ? ಸಿ, ಮದುವೆ ಆಗೋದು ತುಂಬ ಸುಲಭ, ತಾಳಿ ಕಟ್ಟಿದ್ರೆ ಮುಗ್ದೋಯ್ತು, ಅಥವಾ ತಾಳಿ ಕಟ್ಟಿಸ್ಕೊಂಡ್ರೆ ಮುಗ್ದೋಯ್ತು. ಆದರೆ ಆ ಒಂದು ಕಪಲ್ಸ್ ಅಥವಾ ಆ ಒಂದು ಮೇಲ್ ಫೀಮೇಲ್ ಹ್ಯಾಪಿ ಆಗಿರ್ತಾರಾ ಅಥವಾ ಅವ್ರಿಗೆ ತೃಪ್ತಿ ಅಂತಕ್ಕಂಥದ್ದು ಇದೆಯಾ ಅನ್ನೋದು ಬಹಳ ಇಂಪಾರ್ಟೆಂಟ್ ಅಲ್ವಾ? So by the end of the day ನಮ್ಗೆ ಆ ತೃಪ್ತಿ ಅಂತಕ್ಕಂಥದ್ದು ಇರಬೇಕು. ಸೊ ಅದೇ ಸಿಗ್ತಾ ಇಲ್ಲ ಅಂದಮೇಲೆ ಇನ್ನೇನು ಪ್ರಯೋಜನ ಸೊ ಈ ಥರ ಹಲವಾರು ನೆಗೆಟಿವ್ ಥಾಟ್ಸ್ ನಿಮ್ಮ ಪರ್ಸನ್ನಿನ ಮೈಂಡಲ್ಲಿ ಓಡ್ತಾ ಇದೆ. ಸೊ ಹಾಗಾಗಿ ಅವ್ರು ಸದ್ಯಕ್ಕಂತೂ ಯಾವುದೇ ನಿರ್ಧಾರ ತಗೊಳ್ಳೋ ಅಂಥ ಒಂದು ಇದರಲ್ಲಿಲ್ಲ. ಬಟ್ ಎಸ್, ಸಂಬಂಧಗಳು ಬರ್ತಿದೆ ಅವ್ರಿಗೆ, ಅವರ ಒಂದು ಫ್ಯಾಮಿಲಿ ಕಡೆಯಿಂದ ಸಂಬಂಧಗಳು ತೋರಿಸ್ತಾ ಇದ್ದಾರೆ. ಓಕೆ, ಬಟ್ ಇವ್ರಿಗೆ ಅದು ಒಪ್ಪಿಗೆ ಅಂತಕ್ಕಂಥದ್ದು ಆಗ್ತಾ ಇಲ್ಲ. ಅಂದರೆ ನಿಮ್ಮ ಜೊತೆ ಏನ ಬಾಂಡ್ ಆ ಒಂದು ಎಮೋಷ್ನಲಿ ಶೇರ್ ಮಾಡಿದ್ದಾರೆ ಅಲ್ಲ, ಅದನ್ನು ಬೇರೆಯವ್ರ ಕಡೆಯಿಂದ ಅವ್ರಿಗೆ ರಿಪ್ಲೇಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಸೊ ಆ ಒಂದು ರೀಸನಿಂದ ಸುಮ್ಮನೆ ಇದ್ದಾರೆ, ಸದ್ಯಕ್ಕೆ ಯಾವುದು ಅಲಯನ್ಸ್ ಅಂತಕ್ಕಂಥದ್ದು ಅವರು ನೋಡ್ತಾ ಇಲ್ಲ. ಸೊ ಇದು ಬಂದ್ಬಿಟ್ಟು ಆರನೇ ತಾರೀಕು, ಒಂಬತ್ತನೇ ತಾರೀಕು ಆ್ಯಂಡ್ ಏಳನೇ ತಾರೀಕು ಹುಟ್ಟಿದವರು ನಿಮ್ಮ ಪರ್ಸನ್ ಅಥವಾ ನಿಮ್ಮ ನಂಬರ್ಸ್ ಸಹ ಇದಾಗಿರುತ್ತೆ. ಒಂದನೇ ತಾರೀಕಲ್ಲಿ ಹುಟ್ಟಿರೋರು, ಸೊ ಇವ್ರಿಗೆಲ್ಲ ಈ ಒಂದು ರೀಡಿಂಗ್ ತುಂಬ ಕನೆಕ್ಟ್ ಆಗುತ್ತೆ. ಆ್ಯಂಡ್ ನಿಮ್ಮ ಪರ್ಸನಿನ ಅಕ್ಷರ ನೋಡೋದಾದರೆ D, okay, P, R, Y. And ನಿಮಗೆ ಸಹಾಯ ಮಾಡೋರು ಯಾರೋ ಇದ್ದಾರೆ ಗೈಸ್. ಸೊ ದಯವಿಟ್ಟು ಅದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ. ಯಾಕಂದರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲೇ ಅಥವಾ ಒಂದು ಗುರುಗಳಾಗಿರ್ಬೋದು, ಮೆಂಟಾರ್ ಆಗಿರ್ಬೋದು, ಬೆಸ್ಟ್ ಫ್ರೆಂಡ್ ಆಗಿರ್ಬೋದು, ಯಾರೋ ನಿಮಗೆ ಸಹಾಯ ಮಾಡೋ ಅಂಥವ್ರು ಒಬ್ಬರಿದ್ದಾರೆ. ಅವರ ಮೊರೆ ಹೋಗಿ ಅಥವಾ ಅವರ ಸಹಾಯವನ್ನು ತಗೊಳ್ಳಿ, ಅವರಿಂದ ನಿಮಗೆ ತುಂಬ ಹೆಲ್ಪ್ ಆಗುವಂಥ ಸಾಧ್ಯತೆ ಇದೆ. ಯಾಕಂದರೆ ಅವ್ರಿಗೇನಪ್ಪ ಅಂತಂದರೆ ಒಂದು ಸ್ವಲ್ಪ ಡೌಟ್ಫುಲ್ ಆಗಿದ್ದಾರೆ, ಹೇಗೆ ಎತ್ತ ಇದನ್ನು ತಗೊಂಡು ಹೋಗೋದು ಮುಂದೆ ಅಂತ ನಿಮ್ಮ ಪರ್ಸನ್. ಸೊ ಇವರ ಸಹಾಯವನ್ನು ಪಡೆಯೋದ್ರಿಂದ, ಇವ್ರ ಮುಖಾಂತರ ನಿಮ್ಮ ಪರ್ಸನ್ಗೆ ಮಾತಾಡ್ಸೋದ್ರಿಂದ ಅವರ ಮೈಂಡ್ ಪರಿವರ್ತನೆ ಆಗುವಂಥ ಎಲ್ಲ ಸಾಧ್ಯತೆ ಇದೆ. ಸೊ ಬ್ಲಾಕೇಜಸ್ ಅಂತಕ್ಕಂಥದ್ದು ಏನು ಕಾಣಿಸ್ತಾ ಇದೆ ಅದನ್ನು ರಿಮೂವ್ ಮಾಡೋದಕ್ಕೆ ಒಂದು ಹ ಒಂದು ದಾರಿಯನ್ನು ಹುಡುಕ್ಬೇಕಾಗಿದೆ ಇಲ್ಲಿ ಅಷ್ಟೇ. ಬಟ್ ಎಸ್, ಖಂಡಿತ ಆಗುತ್ತೆ, ಸ್ವಲ್ಪ ಪ್ರಯತ್ನ. ಅಂದರೆ ಅಫ್ಕೋರ್ಸ್ ತುಂಬ ಕಷ್ಟ ಇದೆ ಇದು. ನಾನು ಹೇಳ್ದಂಗೆ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಬ್ಲಾಕೇಜಸ್ ಇದೆ, ತುಂಬ ಕಷ್ಟ ಇದೆ. ಬಟ್ ಪ್ರಯತ್ನ ಪಟ್ಟರೆ ಖಂಡಿತ ಎಲ್ಲವೂ ಆಗುತ್ತೆ. ಸೊ ಪ್ರಯತ್ನ ಪ್ರಾಮುಖ್ಯ ಪಾತ್ರವನ್ನು ವಹಿಸ ವಹಿಸ್ತಾ ಇದೆ ಈ ಒಂದು ರೀಡಿಂಗಲ್ಲಿ. ಓಕೆ, ಸೊ ನೋಡೋಣ ಟ್ಯಾರೋ ಮೆಸೇಜಸ್ ಯಾವ ಥರ ಇರುತ್ತೆ, the future love energies ಯಾವ ಥರ ಇದೆ, ದಯವಿಟ್ಟು ತಿಳಿಸ್ಕೊಡಿ ಡಿವೈನ್.
ಸಿ, ಲವರ್ಸ್ ಕಾರ್ಡ್ ಬಂದಿದೆ. Wow guys, such beautiful energies. So ಖಂಡಿತ ವರ್ಕೌಟ್ ಆಗುತ್ತೆ ಗೈಸ್. ಫ್ಯೂಚರಲ್ಲಿ ನಿಮ್ಮಿಬ್ಬರ ಮಧ್ಯೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್, ಒಂದು ಬ್ಯಾಲೆನ್ಸ್, ಒಂದು ದಾರಿ ಅಂತಕ್ಕಂಥದ್ದು ಸಿಗ್ತಾ ಇದೆ. ಓಕೆ, ಆ್ಯಂಡ್ ಲವರ್ಸ್ ಕಾರ್ಡ್ ಬಂದಿರೋದ್ರಿಂದ ಇದು ಸೋಲ್ಮೇಟ್ ಕಾರ್ಡ್ ಆಗಿರುತ್ತೆ. ಸೊ ನಿಮ್ಮ ನಡುವೆ ನಾನು ಏನು ಆ ಬಾಂಡ್, ಆ ಒಂದು ಅಟ್ರಾಕ್ಷನ್ ನಾನು ಹೇಳಿದೆ, ತುಂಬ ತುಂಬ ಸ್ಟ್ರಾಂಗ್ ಆಗಿದೆ. ಹಾಗಾಗಿ ಅವ್ರು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಟ್ಕೊಡೋದಿಲ್ಲ. ಆ್ಯಂಡ್ ಎಂಪ್ರೆಸ್ ಕಾರ್ಡ್ ಬಂದಿರೋದ್ರಿಂದ ನಿಮ್ಮ ನಡುವೆ ಒಂದು ಮದುವೆ, ಒಂದು ಪ್ರೀತಿ ಬಾಂಧವ್ಯ ಅಂತಕ್ಕಂಥದ್ದು ತುಂಬ ಹೆಚ್ಚಾಗಿ ಬೆಳೆಯುವಂಥ ಸಾಧ್ಯತೆ ಇದೆ. ಒಂದು ಒಳ್ಳೆ ಎಮೋಷನ್ ಗ್ರೋತ್ ಅಂತಕ್ಕಂಥದ್ದನ್ನು ನೀವು ಈ ಒಂದು ಬಾಂಡ್, ಈ ಒಂದು ಮ್ಯಾರೇಜಲ್ಲಿ ನೋಡ್ತೀರಾ ಅಂತಲೇ ಹೇಳ್ಬೋದು. ಸೊ ಅತ್ಯುತ್ತಮವಾಗಿದೆ ಎನರ್ಜೀಸ್ ಫ್ಯೂಚರಲ್ಲಿ. ಸೊ ಒಳ್ಳೇದಾಗಲಿ ಎಲ್ಲರಿಗೂ. ಆದಷ್ಟು ಬೇಗ ನೀವೇನು ಅಂದ್ಕೊಂಡಿದ್ದೀರಾ ಅದು ಭಗವಂತನ ದಯೆಯಿಂದ ಈಡೇರಲಿ. So thank you so much guys. ಈ ವಿಡಿಯೋವನ್ನು ಇಲ್ಲಿ ತನಕ ಯಾರೆಲ್ಲ ತಾಳ್ಮೆಯಿಂದ ನೋಡಿದ್ದೀರಾ, ತುಂಬ ತುಂಬ ಧನ್ಯವಾದಗಳು. ಆ್ಯಂಡ್ ನಿಮ್ಗೆ ಏನಾದ್ರು ಪರ್ಸ್ನಲ್ ಕನ್ಸಲ್ಟೇಷನ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ನಂಬರನ್ನು ಕೊಟ್ಟಿರ್ತೇನೆ, ಖಂಡಿತ ಸಂಪರ್ಕ ಮಾಡಿ. ನಾನು ನಿಮಗೆ ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.